ನೋಡಿ, ಇಲ್ಲಿ ನಾನು ನಿಮಗೆ ಅನ್ನದೊಟ್ಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಇನ್ನೂ ಮಿದು ಬೇಕಂದರೆ ಮಿದು ಕೂಡ ಮಾಡ್ಕೋಬೋದು. ಹೇಗೆ ಬಂದಿದೆ ಟೊಮೆಟೊ ಕರ್ರಿ ಅಂಥೇಳಿ ಸೂಪ್ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರ್ ಆಗಿದೆ ಅಲ್ಲ. ಸೀರೆ ಈ ಥರ ಇದೆ ಫ್ರೆಂಡ್ಸ್. ಗೋಲ್ಡು, ಇದು ಎಲ್ಲೋ ಅಲ್ಲ. ಈ ಕಲರ್ ಯಾವುದಪ್ಪ ಅಂದರೆ ಇದು ನಂಗೆ ಅಷ್ಟು ಐಡಿಯಾ ಇಲ್ಲ. ಗೋಲ್ಡು ಪಿಸ್ತಾ, ಪಿಸ್ತಾ ಅಲ್ಲ, ಪಿಸ್ತಾನ, ಗೋಲ್ಡು ಪಿಸ್ತಾ ಬ್ಲೂ. ನೋಡಿ, ಇದು ಮೂರು ಕಲರ್ ಇದೆ. ಬ್ಲೂ ಸಹ ಅಲ್ಲ ಇದು, ಇದೊಂಥರ ಬೇರೆ ಇದೆ, ಚೆನ್ನಾಗಿದೆ. ಇಲ್ಲಿ ಏನು ಹಿಡ್ದಿಲ್ಲ ಕೈ, ಇದು ಕರೆಕ್ಟ್ ಕಾಣುತ್ತೆ ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಇದೆ ಟೈಮು. ಏನಾದರೂ ಸ್ವಲ್ಪ ಅಡುಗೆ ಮಾಡ್ಬೇಕಂಥೇಳಿ ಕೂತಿದ್ದೀನಿ. ಟೊಮೆಟೊ ಕರಿ ಮಾಡ್ಬೇಕಂತೇಳಿ ಟೊಮೆಟೊದೆಲ್ಲ ಹೋಳಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ಅಡುಗೆ ಮಾಡಬೇಕು. ಇಲ್ಲಿ ಬಿಸಿ ಅನ್ನ ಕೂಡ ರೆಡಿ ಇದೆ. ಟೊಮೆಟೊ ತಂದಿದ್ವಿ, ತೊಳೆದು ಇಟ್ಟಿದ್ದೀನಿ. ಅದು ನೀರೆಲ್ಲ ಹೋದ್ಮೇಲೆ ಹಾಕಬೇಕು, ಫ್ರಿಜ್ಜಲ್ಲಿ ಇಡ್ತೀನಿ. ಬಿಸಿ ಅನ್ನ ರೆಡಿ ಇದೆ ನೋಡಿ. ಇಲ್ಲಿಗ ಟೊಮೆಟೊ ಕರಿ ಮಾಡ್ಕೋತೇನೆ ಫ್ರೆಂಡ್ಸ್, ಬೇಗ ಬೇಗ. ಟೊಮೆಟೊ ಕೂಡ ಹೋಳಿಟ್ಟಿದ್ದೀನಿ. ಇವತ್ತು ಬಿಸಿಲು ಕೂಡ ಇಲ್ಲ, ಬಿಸಿಲಿಲ್ಲ. ಇವರು ಎಕ್ಸಾಮ್ದವು ಓದ್ಕೋತ ಕೂತಾರೆ ಇಲ್ಲಿ. ಹಾಗಾಗಿ ಇದೊಂದು ಸ್ವಲ್ಪ ಟೊಮೆಟೊ ಕರಿ ರೆಸಿಪಿ ಕೂಡಲೇ ಬರುತ್ತೆ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಟೊಮೆಟೊ ಕರಿ ರೆಡಿಯಾಗಿದೆ ಫ್ರೆಂಡ್ಸ್. ಮಸ್ತ್ ಅಂದರೆ ಟೇಸ್ಟು ನನಗಂತೂ ತುಂಬ ಚೆನ್ನಾಗಿ ಪರಿಮಳ ಬರ್ತಾಯಿದೆ ನೋಡಿ. ಇಲ್ಲಿ ಫ್ರೆಂಡ್ಸ, ಇಲ್ಲಿ ರೆಡಿ ಮಾಡಿ ತೋರಿಸಿದ್ದೀನಿ, ಸಿಂಪಲ್ಲಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ರೇಮ ವ್ಲಾಗ್ಸ್ ಕನ್ನಡ ಚಾನಲ್ನ. ಫ್ರೆಂಡ್ಸ್, ಈಗ ಊಟಕ್ಕೆ ಕೊಡ್ತೀನಿ ಯಜಮಾನ್ರಿಗೆ. ನೋಡಿ ಇಲ್ಲಿ ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ನೋಡಿಕೊಂಡು ನಿಮಗೆ ಎಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಲ್ಲಿ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೇನೆ. ಸ್ವಲ್ಪ ಇಲ್ಲಿ ಒಂದು 5 ಎಸಳಟ್ಟು ಬೆಳ್ಳುಳ್ಳಿ ಕುಟ್ಟಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಫ್ರೈ ಮಾಡ್ಕೋತೇನೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಒಂದು ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ ನಾನಿಲ್ಲಿ.
ನೋಡಿ, ಈಗ 2 ಕಾಯಿ ಮೆಣಸು ಉದ್ದ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದೆರಡು ಈರುಳ್ಳಿನ ಉದ್ದ ಕಟ್ ಮಾಡಿ ಇಟ್ಟಿದ್ದೀನಿ. ಅದನ್ನೆಲ್ಲ ಈಗ ಇಲ್ಲಿ ಫ್ರೈ ಮಾಡ್ಕೋತೀನಿ ನೋಡಿ. ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ನೋಡಿ, ಒಂದಿಷ್ಟು ಫ್ರೈ ಆಗಿದೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ. ಇದಕ್ಕೆ ನಾನೀಗ ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಒಂದು 3 ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಟಿದ್ದೆ ನೋಡಿ, ಅದನ್ನು ಕೂಡ ಸೇರಿಸಿದ್ದೇನೆ ಫ್ರೆಂಡ್ಸ್. ಇದಕ್ಕೆ ಒಂದು ಚೂರು ಉಪ್ಪನ್ನು ಸೇರಿಸಿ ನಾನೀಗ ಸ್ಲೋ ಉರಿಯಲ್ಲಿ ಒಂದು ಮುಚ್ಚಳ ಮುಚ್ಚಿ ಬಿಡ್ತೇನೆ ನೋಡಿ. ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸಿದ್ದೇನೆ ನೋಡಿ. ಇದು ಈಗ ಚೆನ್ನಾಗಿ ಮೆತ್ತಗಾಗಬೇಕು, ನೀರು ಹಾಕಲ್ಲ, ಏನೂ ಇಲ್ಲ. ಹಾಗೆ ನೋಡಿ, ಇದನ್ನ ಒಂದು ಮುಚ್ಚಳ ಮುಚ್ಚಿ ಒಂದು 4 ನಿಮಿಷ ಹಾಗೆ ಬಿಡ್ತೇನೆ ನೋಡಿ. ಒಂದು 3ರಿಂದ 4 ನಿಮಿಷ ಬಿಟ್ಟಿದ್ದೇನೆ ನೋಡಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ನಾನು ನೀರು ಹಾಕಿಲ್ಲ ಇದಕ್ಕೆ, ಆದರೂ ನೋಡಿ ಇದಕ್ಕೀಗ ಮಸಾಲೆಗಳನ್ನು ಸೇರಿಸ್ತೇನೆ ಫ್ರೆಂಡ್ಸ. ನೋಡಿ, ಒಂದು 3/4 ಟೀ ಸ್ಪೂನಷ್ಟು ಧನಿಯಾ ಪೌಡರನ್ನು ಸೇರಿಸ್ತಾ ಇದ್ದೀನಿ. 3/4 ಟೀ ಸ್ಪೂನಷ್ಟು ಜೀರಿಗೆ ಪೌಡರನ್ನು ಸೇರಿಸ್ತಾ ಇದ್ದೀನಿ. 1 ಟೀ ಚಮಚದಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನೆಲ್ಲ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಸ್ಲೋ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಹೈ ಫ್ಲೇಮ ಇಡ್ಲಿಕ್ಕೆ ಹೋಗಬೇಡಿ. ಇದು ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಟೊಮೆಟೊ ಕರಿ. ರೊಟ್ಟಿ, ಚಪಾತಿ, ಅನ್ನಕ್ಕೂ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಸೈಡ್ ಡಿಶಿಗೆ ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ ಇದು. ನೋಡಿ, ಈಗ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರನ್ನು ನಾನಿಲ್ಲಿ ಸೇರಿಸ್ತೇನೆ. ಒಂದು ಅರ್ಧ ಕಪ್ನಷ್ಟು ನೀರು ಕೂಡ ನೋಡಿ ಇಲ್ಲಿ. ನಿಮಗೆ ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಬೇಕಂದರೆ ನೀವು ಇಲ್ಲಿ ಸ್ವಲ್ಪ ಗಟ್ಟಿಯ ಥರ ಮಾಡ್ಕೋಬೋದು, ಗ್ರೇವಿ ಥರ. ಅನ್ನಕ್ಕದು ಬೇಕಂದರೆ ಸ್ವಲ್ಪ ಮೆತ್ತಗ ಮಾಡ್ಕೊಳ್ಳಿ ನೋಡಿ. ಈಗ ಇದು ಸ್ಲೋ ಉರಿಯಲ್ಲಿ ಒಂದು 4 ನಿಮಿಷ ಬೇಯಿಸ್ಕೋತೇನೆ. ಮತ್ತೆ ಇದನ್ನು ನಾನು ಹೀಗೆ ಮತ್ತೆ ಆಮೇಲೆ ತೋರಿಸ್ತೇನೆ ನೋಡಿ. ಒಂದು 3 ನಿಮಿಷ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಕೊಂಡಿದೆ ಅಲ್ಲ, ಸಖತ್ತಾಗಿ ಬಂದಿದೆ ಫ್ರೆಂಡ್ಸ. ನಾನಿಲ್ಲಿ ನೋಡಿ ಇನ್ನೊಂಚೂರು ದೋಸೆ ಇಡ್ಲಿಗೆ ಅದು ಬೇಕಂದ್ರೆ ಇಷ್ಟು ಗಟ್ಟಿದ್ರೆ ಸಾಕು. ರೊಟ್ಟಿ ಚಪಾತಿಗೆ ಎಲ್ಲದಕ್ಕೂ. ನಿಮಗೆ ಅನ್ನಕ್ಕೆ ಅದು ಬೇಕಂದ್ರೆ ಸ್ವಲ್ಪ ನೀರು ಹಾಕೊಳ್ಳಿ. ನಾನು ಸ್ವಲ್ಪ ಚಿಕ್ಕ ಬೌಲಿಂದ ಒಂದು ಬೌಲ್ ನೀರು ಹಾಕೊಂಡಿದ್ದೇನೆ. ಇದನ್ನ ಇನ್ನೊಂದು 2 ನಿಮಿಷ ನಾನೀಗ ಬೇಯಿಸ್ಕೊಂಡ್ಬಿಡ್ತೇನೆ.
ಸ್ಲೋ ಉರಿಯಲ್ಲೇ ಬೇಯಿಸಬೇಕು, ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ. ಈಗ ಇನ್ನೊಂದೆರಡು ನಿಮಿಷ ಬೇಯಿಸಿ ಬಿಡ್ತೇನೆ. ನೋಡಿ, ಒಂದೆರಡರಿಂದ 3 ನಿಮಿಷ ಆಗಿದೆ. ಸ್ಲೋ ಉರಿಯಲ್ಲೇ ನಾನು ಇದನ್ನು ಚೆನ್ನಾಗಿ ಬೇಯಿಸಿದ್ದೀನಿ ನೋಡಿ, ಕಾಣ್ತದ ನೋಡಿ. ಇಷ್ಟು ಸಾಕು ನಮಗೆ. ಈಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸತಿ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ರೆಡಿಯಾಗಿದೆ ಫ್ರೆಂಡ್ಸ, ಸೂಪರಾಗಿ ಬಂದಿದೆ ನೋಡಿ, ಮಸ್ತಾಗಿದೆ. ಈಗ ರೆಡಿಯಾಗಿದೆ, ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ನಾನು ನಿಮಗೆ ಅನ್ನದೊಟ್ಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಇನ್ನೂ ಮೆದು ಬೇಕಂದರೆ ಮೆದು ಕೂಡ ಮಾಡ್ಕೋಬೋದು. ಹೇಗೆ ಬಂದಿದೆ ಟೊಮೆಟೊ ಕರ್ರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ ಅಲ್ಲ. ನೋಡಿ, ಈಗ ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ, ಕೆಲಸ ಇದೆ, ಹೋಗಿ ಬರ್ತೇವೆ ಫ್ರೆಂಡ್ಸ್. ಏನು ಸೌಂಡ್ ಆಕೈತೆ ಹುಲ್ಲಲ್ಲಿ, ತುಂಬ ಗಾಳಿ ಬಿಟ್ಟಿದೆ, ಏನೇನೋ ಸೌಂಡ್ ಆಗತ್ತೆ ಫ್ರೆಂಡ್ಸ. ಯಜಮಾನ್ರು ಬರಲ್ಲ, ನಾನು ಒಬ್ಬಳೇ ಹೋಗ್ತೀನಿ. ಇಲ್ಲಿವರೆಗೂ ಅಷ್ಟೇ ಬರ್ತಾರೆ, ಯಜಮಾನ್ರು ಬೇರೆ ಕಡೆ ಹೋಗ್ತಾಯಿದ್ದಾರೆ. ಬಂದು ಮಿಸ್ ಫ್ರೆಂಡ್ಸ. ನೋಡಿ, ನಾನು ಆವಾಗಲೇ ಚೆನ್ನಾಗಿ ಉಂಟು. ಹಾಂ, ಇದೇ ಮಾಡ್ತಿತ್ತಾನೆ ಮತ್ತೇನಾ? ನೋಡು ಮೊದಲು ಅದು ಹೇಗೆ ಉಂಟು.
ಅದೇ ನಂಗೆ ಗೊತ್ತಾಗ್ತಿಲ್ಲ ನೋಡು.
ನಾನು ಆಮೇಲೆ ಬರ್ತೇನೆ. ಇಲ್ಲ ನೋಡಿ, ಆವಾಗಲೇ ಬಂದೆ ಫ್ರೆಂಡ್ಸ್ ಅಮ್ಮನ ಮನೆಗೆ ಹೋಗಿ. ನನಗೆ ಒಂದು ಗಿಫ್ಟ್ ಬಂದಿದೆ. ಗಿಫ್ಟು ಎಲ್ಲಿಂದ ಬಂದಿದೆ ಶ್ರೇ? ಶ್ರೇ, ಹಾಂ, ಜೋರ್ಲೆ ಹೇಳು.
ಸಿಂಗಾಪುರ ಅಂದೆ.
ಹಾಂ, ಹೌದು ಫ್ರೆಂಡ್ಸ್, ಕಾಣಿಸ್ತದ ನಿಮಗೆ? ಉಲ್ಟಾ ಕಾಣಿಸುತ್ತಾ? ಉಲ್ಟಾ ಕಾಣಿಸುತ್ತಾ? ನನಗೆ ಕರೆಕ್ಟು, ನಿಮಗೆ ಉಲ್ಟಾ. ತೋರಿಸ್ತೇನೆ ಫ್ರೆಂಡ್ಸ. ಸಿಂಗಾಪುರಿಂದ ಗಿಫ್ಟ್ ಬಂದಿದೆ. ತುಂಬ ಖುಷಿ ಆಯಿತು. ಸಿಂಗಾಪುರಿಂದ ಬರೋದು ನನಗೆ ಎರಡನೇದು ಇದು ಗಿಫ್ಟು. ತೋರಿಸ್ತೇನೆ ಏನಪ್ಪ ಅಂತಂದರೆ, ತುಳಸಿ ಕಟ್ಟೆ ಮುಂದೆ ಕೂತ್ಕೋತೇನೆ. ಸೊಳ್ಳೆ ಕಡಿತಾ ಗೊತ್ತಿಲ್ಲ ನನಗೆ. ಇಲ್ಲೇ ಕೂತ ಅಭ್ಯಾಸ ಜಾಸ್ತಿ, ಇಲ್ಲೇ ಕೂತ್ಕೋತೀನಿ. ಸಾಯಂಕಾಲ ಆದರೆ ಸಾಕು, ಒಂದು ಕಪ್ಪು ಚಹಾ ಮಾಡ್ಕೊಂಬಂದು ಇಲ್ಲೇ ಕೂತ್ಕೋತೀನಿ ಫ್ರೆಂಡ್ಸ್. ಜಾಸ್ತಿ ನಾನು ತುಳಸಿ ಕಟ್ಟೆ ಮುಂದೆನೇ. ಏನಪ್ಪ ಗಿಫ್ಟ್ ಅಂತಂದರೆ ನೋಡಿ ಇಲ್ಲಿದೆ, ನಿಮಗೆ ಕರೆಕ್ಟಾಗಿ ಕಾಣ್ತಿದೆ ಅಂತ ಕಾಣಿಸುತ್ತೆ. ಸಿಂಗಾಪುರ್ 24 ಅವರ್ಸ್. ಏನಪ್ಪ ಅಂದರೆ ನಾನು ಅಲ್ಲಿ ಓಪನ್ ಮಾಡಿ ತೋರಿಸಿದ್ದಾರೆ ಫ್ರೆಂಡ್ಸ. ಏನಿರ್ಬೋದು ಗೆಸ್ ಮಾಡಿ, <laughs> ವಿಡಿಯೋದಲ್ಲಿ ಬರುತ್ತೆ ನೋಡಿ. ಸಿಂಗಾಪುರ್ ವಾಚ್ ಬಂದಿದೆ, ಸಿಂಗಾಪುರದ ವಾಚ್ ನೋಡಿ.
ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗಂತೂ ಖುಷಿ ಆಯಿತು <clears throat> ನೋಡಿ. ಫ್ರೆಂಡ್ಸ, ಇದು ನನಗಿದ ಮೂರನೇ ಗಿಫ್ಟ್. ಅವರು ವಾಚೆ ತಂದು ಕೊಡ್ತಾರೆ ನನಗೆ. ಈಗ ನನ್ನ ಕೈಯಲ್ಲಿರೋದು ಕೂಡ ಅವರೇ ತಂದು ಕೊಟ್ಟಿರೋದು ನೋಡಿ. ಒಂದು ಕಡೆ ಸಿಲ್ವರು, ಒಂದು ಕಡೆ ಗೋಲ್ಡ್ ಇದೆ. ಇದು ಅವ್ರಿಗೆ, ನನಗೆ ಗೋಲ್ಡ್ ಅಂದರೆ ತುಂಬಾ ಇಷ್ಟ ವಾಚು. ಹಾಗಾಗಿ ಈಗ ಫೋನ್ ಮಾಡಿ ಕೇಳಿದರು, ಏನು ಬೇಕು ಹೇಳಂದರು. ನನಗೆ ಏನು ಬೇಡಮ್ಮ ಅಂತ ಹೇಳಿದೆ, ಯಾಕಂದರೆ ಪದೇ ಪದೇ ಹೇಳೋದು ಅಷ್ಟು ಚೆನ್ನಾಗಿರಲ್ಲ. ಧನುಷನಿಗೆ ಒಂದು ತಂದಿದ್ದರು ವಾಚು, ಧನುಷನಿಗೊಂದು ಶ್ರೇಯನಿಗೊಂದು ತಂದು ಕೊಟ್ಟಿದ್ದರು. ನಮ್ಮ ಯಜಮಾನ್ರಿಗೂ ಕೂಡ ವಾಚು, ಡ್ರೆಸ್ಸು, ಚಾಕ್ಲೇಟ್ಸು ಎಲ್ಲ ಅಲ್ಲಿಂದನೇ ಬರ್ತಾವೆ ಫ್ರೆಂಡ್ಸ್. ದುಬೈ, ಸಿಂಗಾಪುರ, ಮಲೇಷಿಯಾ ಮತ್ತು ಅಮೇರಿಕಾ, ಇಂಡೋನೇಷ್ಯಾ, ನಮ್ಮ ಅಮ್ಮರ ಮಕ್ಕಳೆಲ್ಲ ಅಲ್ಲಿರೋದ್ರಿಂದ ಎಲ್ಲರೂ ಹೋದಾಗ ತರ್ತಾರೆ ಫ್ರೆಂಡ್ಸ. ಇದು ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ವಾಚ್ ನೋಡಿ. ಮತ್ತು ಇದರದ್ದು ಎಷ್ಟು ರೇಟ್ ಅಂತೇಳಿ ಕೂಡ ಕಮೆಂಟ್ ಮಾಡಿ. ರೇಟ್ ಯಾಕಂದರೆ ಸಾರಿ, ನನಗೂ ಗೊತ್ತಿಲ್ಲ ಇದರದ್ದು. ನಾನು ಕೇಳೋದಕ್ಕೆ ಹೋಗೋಲ್ಲ, ಯಾಕಂದರೆ ಗಿಫ್ಟ್ ಬಂದಿರೋದು ಕೇಳಬಾರ್ದಲ್ಲ. ನೋಡಿ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ನನಗಂತೂ ಖುಷಿನೇ ಆಯಿತು ನೋಡಿ. ನಿನ್ನೆ ನಮ್ಮ ಯಜಮಾನ್ರಿಗೆ ಅವರಿಗೆಲ್ಲ ಬಟ್ಟೆ ಅದೆಲ್ಲ ಕೊಟ್ಟು ಕಳಿಸಿದ್ದಾರೆ, ಅವ್ರ ಕೈಯಲ್ಲಿ ಕೊಟ್ಟಿಲ್ಲ. ಇವತ್ತು ನನಗೆ ಮನೆಗೆ ಬಾ ಅಂತ ಹೇಳಿದರು. ಮತ್ತು ಅವ್ರ ಮಗಳು ನಾಳೆ ರಿಟರ್ನ್ ಹೋಗ್ತಾ ಇದ್ದಾರೆ ಅವರು. ಅಮ್ಮ ಸಿಂಗಾಪುರಲ್ಲಿದ್ದರು, ಅವ್ರನ್ನ ಬಿಟ್ಟು ಹೋಗಲಿಕ್ಕೆ ಬಂದಿದ್ದಾರೆ, ರಿಟರ್ನ್ ಹೋಗ್ತಾರಂತೆ ಫ್ರೆಂಡ್ಸ್. ಅದಕ್ಕಾಗಿ ಅವ್ರು ಇರುವಾಗಲೇ ಕೊಟ್ಟು ಹೋಗ್ತೇನೆ ಅಂತಂದರು, ನನಗೆ ಕೊಟ್ಟಿದ್ದಾರೆ ನೋಡಿ. ಖುಷಿ ಆಯಿತು ಫ್ರೆಂಡ್ಸ್ ನಂಗೆ ಸಿಕ್ಕಾಪಟ್ಟೆ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ನಾನು ಆವಾಗಲೇ ನಿಮಗೆ ವಾಚ್ ಮಾತ್ರ ತೋರಿಸಿದ್ನಲ್ಲ, ಯಾರೋ ಒಂದಷ್ಟು ಹೊರಗಡೆ. ಫ್ರೆಂಡ್ಸ, ನನ್ನ ಅಮ್ಮ ಕೊಟ್ಟಿರೋ ಸೀರೆ ತೋರಿಸ್ಲಿಲ್ಲಲ್ಲ, ಸೀರೆ ತೋರಿಸ್ತೀನಿ ನೋಡಿ. ನನಗಂತೂ ಗಿಫ್ಟ್ ಮೇಲೆ ಗಿಫ್ಟು. ಇಲ್ಲಿ ಬೇಜಾರು ಮಾಡ್ಕೊಂಡು ಕೂತಿದ್ದಾರೆ, ನನಗೆ ಏನೂ ಇಲ್ಲ, ನನಗೆ ಏನೂ ಇಲ್ಲ ಅಂತೇಳಿ. ಸಾರಿ ಫ್ರೆಂಡ್ಸ, ಅವಳಿಗೆ ಬಟ್ಟೆ ಬೇಕಿತ್ತಂತೆ, ಅವರು ಕೇಳಿದರು, ಆದರೂ ಕೂಡ ನಾನು ಹೇಳಲಿಲ್ಲ. ನನಗೆ ಸೀರೆ ಮತ್ತು ವಾಚ್ ಎರಡೂ ತಂದಿದ್ದಾರೆ ನೋಡಿ. ಸೀರೆ ಈ ಥರ ಇದೆ, ತೋರಿಸ್ತೀನಿ ನಿಮಗೆ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಸೀರೆ ಈ ಥರ ಇದೆ ಫ್ರೆಂಡ್ಸ್. ಗೋಲ್ಡು, ಇದು ಎಲ್ಲೋ ಅಲ್ಲ, ಈ ಕಲರ್ ಯಾವುದಪ್ಪ ಅಂದರೆ ಇದು ನಂಗೆ ಅಷ್ಟು ಐಡಿಯಾ ಇಲ್ಲ. ಗೋಲ್ಡು ಪಿಸ್ತಾ, ಪಿಸ್ತಾ ಅಲ್ಲ, ಪಿಸ್ತಾನ, ಗೋಲ್ಡು ಪಿಸ್ತಾ ಬ್ಲೂ ನೋಡಿ.
ಪಿಸ್ತಾ.
ಇದು ಮೂರು ಕಲರ್ ಇದೆ.
ಬ್ಲೂ ಸಹ ಅಲ್ಲ.
ಬ್ಲೂ ಸಹ ಅಲ್ಲ ಇದು, ಇದೊಂಥರ ಬೇರೆ ಇದೆ, ಚೆನ್ನಾಗಿದೆ. ಇಲ್ಲೇನು ಹಿಡ್ದಿಲ್ಲ ಕೈ, ಇದು ಕರೆಕ್ಟ್ ಕಾಣುತ್ತೆ ನೋಡಿ. ಹೀಗೆ ಬಿಟ್ಟರೆ ಬ್ಲೂ, ಹೀಗೆ ಹಿಡಿದ್ರೆ ಕಲರ್ ಚೇಂಜ್ ಕಾಣುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್. ರೆಡಿ ಗೊಂಡೆ ಕೂಡ ಬಂದಿದೆ, ರೆಡಿನೇ ಬಂದಿದೆ, ಮಸ್ತಾಗಿದೆ. ಹಾಗೆ ಇಲ್ಲಿ ನೋಡಿ ಸೆರಗ ಕೂಡ ಈ ಥರ ಇದೆ. ಇದು ಈ ಥರ ಇದೆ ಸೆರಗ ನೋಡಿ, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ, ಮಸ್ತಾಗಿದೆ ಅಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಶ್ರೇಯನಿಗೆ ಮಾತ್ರ ಭಾರ ಉಂಟು.
ಎಷ್ಟು ಕೊಡಬೇಕು ಇದರ ರೇಟ್ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇದಕ್ಕೆ ರೇಟ್ ನನ್ನ ಹತ್ರ ಇರೋದು ಇದು ಎರಡನೇ ಸಾರಿ ಫ್ರೆಂಡ್ಸ, ಇದು ಎರಡನೇ ಸಾರಿ ನನ್ನ ಹತ್ರ ಇರೋದು. ಒಂದು ನಮ್ಮ ಯಜಮಾನ್ರು ಕೊಡಿಸಿದ್ರು, ತುಂಬ ಕಾಸ್ಟ್ಲಿ ಇದು. ಅದರ ಹಿಂದೆ ಇರೋದು ಇದೇ ಸಾಡಿ. ಎಷ್ಟು ಸಾಡಿ ಇದ್ದರೂ ನನಗೆ ಈ ಥರ ಇರಲಿಲ್ಲ. ಯಜಮಾನ್ರು ಬಂದರು ಫ್ರೆಂಡ್ಸ, ಮತ್ತೆ ನಾನೀಗ ಹೊರಗೆ ಹೋಗಬೇಕು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಸೀರೆ ರೇಟ್ ಹೇಳಿ ಫ್ರೆಂಡ್ಸ. ನೋಡಿ, ಅಮ್ಮ ಸೀರೆ ಕೊಟ್ಲು, ವಾಚ್ ಕೊಟ್ಲು ಅಂತ ಹೇಳಿದ್ದೆ. ಮತ್ತು ಈಗ ಸಾಯಂಕಾಲ 6 ಗಂಟೆ ಆಯಿತು. ನೀರು ಹಾಕ್ಲಿಕ್ಕೆ ಹೋಗ್ತಾ ಇದ್ದೀನಿ. ಇನ್ನು ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ, ನಮ್ಮ ಮರಮನೆಗೆಲ್ಲ ನೀರು ಹಾಕ್. ಕಲರ್ ಚೆನ್ನಾಗಿದೆ ನೋಡಿ. ಸಿಂಗಾಪುರಿಂದ ಬಟ್ಟೆ ಬಂದಿದೆ ಫ್ರೆಂಡ್ಸ್ ಯಜಮಾನ್ರಿಗೆ, ಸಿಂಗಾಪುರ್. ಇಲ್ಲಿ ಚಾಕ್ಲೇಟ್ ಬಂದಿದೆ ನೋಡಿ, ಸಿಂಗಾಪುರ್ ಚಾಕ್ಲೇಟು. ಇಲ್ಲ, ತೆಗಿಬೇಡ. ಶ್ರೇಯನ್ಗೆ ಕ್ಲಿಪ್ ಬಂದ ನೋಡಿ, ಒಂದು ತೆಗೆದ್ಲು ನೋಡಿ. ಕ್ಲಿಪ್ ಯಾವ ಥರ ಇದೆ? ಬಟರ್ಫ್ಲೈ, ಎರಡು ಕ್ಲಿಪ್ ಬಟರ್ಫ್ಲೈ ಇದೆ ಮತ್ತು ಇಲ್ಲೊಂದು ಅದೇ ಇದೆ. ಶ್ರೇಯನ್ ಕೈಲಿರೋದು ಯಾವುದು? ಗಿಡಕ್ಕೆ ಚೆನ್ನಾಗಿ ಉಂಟು ನೋಡಿ. ಚಿಕ್ಕ ಕ್ಲಿಪ್ ಚೆನ್ನಾಗಿ ಉಂಟಲ್ಲ ಫ್ರೆಂಡ್ಸ್?
ಸಿಂಗಾಪುರ್.
ನೋಡಿ, ಸಿಂಗಾಪುರಿಂದ ಬಂದಿದೆ. ಇಷ್ಟು ಕೊಟ್ಟಿದ್ದಾರೆ. ಚೆನ್ನಾಗಿ ಉಂಟಲ್ಲ ಶ್ರೇಯ? ಸೂಪರ್. ಹೇಗುಂಟು? ಚೆನ್ನಾಗುಂಟಾ?
ಹಾಂ.
ಇದ್ರಲ್ಲ ಅಂತ ಸೂಪರ್ ಅಲ್ಲ?
Super super.
ನೋಡಿ ಫ್ರೆಂಡ್ಸ್, ಚಾಕ್ಲೇಟ್, ಚಾಕ್ಲೇಟ್, ಚೊಕ್ಕೋ ಕ್ರಿಕೆಟ್ ಚಾಕ್ಲೇಟ್ ಚೆನ್ನಾಗಿ ಉಂಟು ನೋಡಿ, ಸೂಪರಾಗಿದೆ. ಹಾಕ್ಲಿಕ್ಕೆ ಹೋಗ್ಬೇಕು. ಯಜಮಾನ್ರು ಬಂದಿದ್ದಾರೆ. ಅವರೊಂದು ಕಡೆ ಹೋಗ್ತೇವೆ, ನಾವೊಂದು ಕಡೆ ಹೋಗ್ತೇನೆ. ನೀರು ಹಾಕಿ ಎಷ್ಟೊತ್ತಾಗುತ್ತೋ ನೋಡಿಕೊಂಡು ಬರ್ತೇವೆ. ಜಗಳ ಮಾಡತ್ತಾಳ್ರಿ ಈಗ ಶ್ರೇಯಮ್ಮ, ಗಲಾಟೆ ಮಾಡತ್ತಾಳ ಫ್ರೆಂಡ್ಸ. ಮಾಡಲಿ, ಹಾಗಾಗಿ ಬಂದಮೇಲೆ ಸಿಗ್ತೇವೆ. ನೋಡಿ ಫ್ರೆಂಡ್ಸ್, ಅವಾಗ ಹೋದವರು ಈಗ ಬಂದೀವಿ ಅಲ್ಲ ರೀ. ಇನ್ನು ಅಡುಗೆ ಮಾಡಬೇಕು, ನೋಡಬೇಕು. ಏನಿಲ್ಲ ಫ್ರೆಂಡ್ಸ, ಮಧ್ಯಾಹ್ನ ಮಾಡಿದ್ದು ಅನ್ನ ಟೊಮೆಟೊ ಗೊಜ್ಜಿದೆ, ಅದನ್ನೇ ನೋಡ್ತೀನಿ. ಏನು ಮಾಡಲ್ಲ, ಸಾಕಾಯಿತು. ಟೈಮ್ ಎಷ್ಟಾಯ್ತು ರೀ? 7:30 ರೀ. ಅಯ್ಯಪ್ಪ ರೀ. ನೋಡಿ ಫ್ರೆಂಡ್ಸ್, 7:32 ಆಗಿದೆ. ಕತ್ಲೆ ಅಂತೂ ಫುಲ್ ಆಗಿದೆ, ಸಾಕಾಗಿದೆ. ಶ್ರೇಯಮ್ಮ ತುಳಸಿಗೆ ದೀಪ ಹಚ್ಚಿದಾಳೆ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಹಂಗಂತೂ ಸಾಕಾಗಿದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇರ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಫಾಲೋ ಮಾಡಿ ಫ್ರೆಂಡ್ಸ್.